ನೋಡಿ, ಇದೇ NANDI HILLS.
Sir, ಮೂರು ಎಕರೆನಲ್ಲಿ ಮಾಡಿರೋ ಪ್ರಾಜೆಕ್ಟ್ ಇದು. ಬಟ್ ಇದರಲ್ಲಿ we are guaranteed minimum fifty to sixty percent home loan facility ಇದೆ. ಗೆಸ್ಟ್ ಹೌಸ್ ಮಾಡ್ಕೋಬೋದು.
ಹ್ಮ್
ಜ ಇಲ್ಲ ಅಂದರೆ ಇಲ್ಲಿ ಆಲ್ಮೋಸ್ಟ್ ಆಲ್ ಇಲ್ಲಿ ವಿಸಿಟಿಂಗ್ ಪ್ಲೇಸ್ ಇರೋದ್ರಿಂದ ಅವರು ಹೋಮ್ ಸ್ಟೇ ಕಾನ್ಸೆಪ್ಟ್ ಸಹ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಸೊ ಎರಡು ಮೂರು ಥರ ಅವ್ರಿಗೆ ಆಪ್ಷನ್ಸ್ ಇದೆ. ಯಾರು ಒಂದು ಸ್ವಲ್ಪ ಚೆನ್ನಾಗಿ ಪೀಸ್ಫುಲ್ಲಾಗಿ ಇರಬೇಕು ಅಂತ ಇರುತ್ತೆ, ಅಥವಾ ಬಜೆಟು ಮ್ಯಾಚ್ ಮಾಡೋಕ್ಕೆ ಆಗತ್ತೆ ಏಯ್ಟಿ ಟು ಒನ್ ಸಿ ಆರ್, ಆ ಥರದವ್ರು ಮಾತ್ರ ಈ ಕಡೆ ಬರ್ತಾರೆ.
ಹ್ಮ್
ಸೊ ವಾಟರ್ ಕನೆಕ್ಟಿವಿಟಿ ಬರುತ್ತೆ ಇಂಡಿವಿಜುವಲಿ, ಜೊತೆಗೆ ಪವರ್ ಕೊಟ್ಟಿದ್ದೀವಿ.
ಹಾಂ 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 ಇದೆಲ್ಲ ಸೋಲಾರಾ ಇನ್ನು ಕರೆಂಟಿಂದ?
ಹೌದು, Solar sir, solar individual connection ಇದೆ.
Solar straight street lights. ಹಾಂ ಹಾಂ
ಓಕೆ, ಜೊತೆಗೆ ಡ್ರೈನೇಜ್ ಇದೆ, ಕಾಂಕ್ರೀಟ್ ರೋಡ್ ಇದೆ, ಜೊತೆಗೆ ಇಂಡಿವಿಜುವಲ್ ನಿಮಗೆ ವಾಟರ್ ಕನೆಕ್ಷನ್ ಜೊತೆಗೆ ಡ್ರೈನೇಜ್ ಸಹ ಮಾಡಿದ್ದೀವಿ ಸಪ್ರೇಟಾಗಿ.
ಹ್ಞೂ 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 ಓಕೆ, ಹನಿ ನೀರಾವರಿ ಅಂತಂದು ಏನು ಕರಿತೀವೋ ಅದು ಕೂಡ ಇಲ್ಲಿದೆ.
ಹಾಂ, ಅದು ಸಹ ಇದೆ. This is like next investment. ಇವಾಗ ನೋಡಿ, ಒಂದು ಎರಡು ಮೂರು ವರ್ಷ ಆದಮೇಲೆ ಇದು ಕನ್ವರ್ಷನ್ ಆದಮೇಲೆ ಇದು ಡಬಲ್ ಆಗುತ್ತೆ. ಟೂರಿಸಮ್ ಇದೆ, ಟೂರಿಸಮಲ್ಲಿ ಭೋಗಿ ನಂದೀಶ್ವರ ಟೆಂಪಲ್ ಇದೆ, ಅದು ಎರಡು ಸಾವಿರ ವರ್ಷದ ಹಳೆಯದು ವರ್ಷದ ಹಳೆಯದು.
ಹ್ಞೂ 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 ಎರಡು ಸಾವಿರ ವರ್ಷ
ಆಮೇಲೆ ಜೊತೆಗೆ ಭಾಳಷ್ಟು ಫಿಲ್ಮ್ ಶೂಟಿಂಗ್ಸ್ ಎಲ್ಲ ಆಗಿದೆ. ಏರ್ಪೋರ್ಟ್ ಹತ್ರ ಇದೆ, ಪ್ರೆಸ್ಟೀಜ್ ವಿಲ್ಲಾ ಪ್ರಾಜೆಕ್ಟು ಹತ್ರ ಇದೆ, ಹಿಲ್ಸು ಚ ಹತ್ರ ಆಗಿದೆ. ಜೊತೆಗೆ Nagarjuna college is within two kilometre, walkable distance ಬಂದು ನಿಮಗೆ ನಂದಿ ರೈಲ್ವೆ ಸ್ಟೇಷನ್ ಬರುತ್ತೆ.
okay,
Ready to registration, ready to construction. ಇದು ಟೋಟಲ್ ಮೂರು ಎಕರೆ ಸರ್.
ಪ್ರಾಜೆಕ್ಟ್ ಮೂರು ಎಕರೆ ಪ್ರಾಜೆಕ್ಟಲ್ಲಿ ಹತ್ತೊಂಬತ್ತು ಯೂನಿಟ್ಸ್ ಇರ್ತಕ್ಕಂಥದ್ದು.
ಕರೆಕ್ಟ್. ಒಳ್ಳೆ ಲೇಔಟ್ ಮಾಡೋಣ, ಒಳ್ಳೆ ಒಂದು ಸ್ವಲ್ಪ ದೊಡ್ಡದಾಗಿರೋದನ್ನ ಕಡಿಮೆ ರೇಟಲ್ಲಿ ಕೊಡೋಣ ಅಂತ ನಾವು ಪ್ಲಾನ್ ಮಾಡಿ ನಾವು ಇವಾಗ ಕೋಟ್ ಮಾಡ್ತಾ ಇರೋದು ಎರಡು ಸಾವಿರ ರೂಪಾಯಿ ಇದೆ.
ಹಾಂ ಹಾಂ
ಬಟ್ ನಿಮ್ಮ ಎಸ್ಪೆಷಲಿ ಎಮ್ ಇ ಪಿ ಕನ್ನಡದಿಂದ ವಿಜಯ್ ಸರ್ ಹೆಸರು ಹೇಳ್ಕೊಂಡು ಬಂದರೆ ಅಥವಾ ಇದರಿಂದ ಗೊತ್ತಾಗಿ ಬಂದರೆ.
ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಎಂ ವಿ ಪಿ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹೈಲೈಟ್ಸಲ್ಲಿ ನೋಡಿದ್ರಲ್ವಾ, ಮತ್ತೊಂದು ಫಾರ್ಮ್ ಲ್ಯಾಂಡ್ನ ತೋರಿಸೋದಕ್ಕೆ ಬಂದಿದ್ದೀನಿ. ಹೌದು ಸ್ನೇಹಿತರೆ, ನಾನಿವತ್ತು ಬಂದಿರತಕ್ಕಂಥದ್ದು NANDI HILLS ಹತ್ರ. ಯಾರೆಲ್ಲ NANDI HILLS ಸುತ್ತಮುತ್ತ ಫಾರ್ಮ್ ಲ್ಯಾಂಡಲ್ಲಿ ಒಂದು ಪ್ಲಾಟ್ಸ್ ಬೈ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ರು ಅಂದವ್ರಿಗೆ ನನ್ನ ಬ್ಯಾಕ್ ಸೈಡಲ್ಲಿ ಏನು ಆ ಗುಡ್ಡ ಕಾಣ್ತಾ ಇದೆಯೋ ಅದೇ NANDI HILLS. ಆ NANDI HILLS ಪಕ್ಕದಲ್ಲಿರ್ತಕ್ಕಂಥದ್ದೇ ಈ ಹೊಸ್ದಾಗಿರ್ತಕ್ಕಂಥ ನಂದಿ ಬೈ ಇಶಾನ್ ಅಂತಕ್ಕಂಥ ಫಾರ್ಮ್ ಲ್ಯಾಂಡು. ಇದರಲ್ಲಿ ಸುಮಾರು ಎಷ್ಟು ಪ್ಲಾಟ್ಸ್ಗಳಿದ್ದಾವೆ, ಏನು ರೇಟ್ ಕೋಟ್ ಮಾಡ್ತಾ ಇದ್ದಾರೆ, ಏನೆಲ್ಲ ಅಮ್ಯುನಿಟೀಸ್ ಕೊಟ್ಟಿದ್ದಾರೆ, ಸೊ ಇಲ್ಲೇ ಯಾಕೆ ನೀವು ಬೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ಮೆಟ್ರೋ ಪ್ರೋ ಸೊಲ್ಯೂಷನ್ ಓನರ್ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ನಮ್ಮ ಜೊತೆ ಜಾಯ್ನ್ ಆಗಿ ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ. ಸೂಪರ್, ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಸರ್.
ವೆರಿ ಗುಡ್.
ಮೊದಲನೇ ಸಾರಿ NANDI HILLS ಪಕ್ಕದಲ್ಲೇ ಒಂದು ಫಾರ್ಮ್ ಪ್ಲಾಟ್ನ ತೋರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮ ಮೆಟ್ರೋ ಪ್ರೋ ಸೊಲ್ಯೂಷನ್ ಸಂಸ್ಥೆ ಒಂದು ಅದಕ್ಕೊಂದು ಖುಷಿಯಾಗುತ್ತೆ ಅಂತಂದೇ ಹೇಳ್ಬೋದು. ಒಂದು ಖುಷಿ ವಿಚಾರನೆ ಇಲ್ಲಿ ವಿಡಿಯೋ ಮಾಡ್ತಕ್ಕಂಥದ್ದು. ಒಂದು ಹೊಸದಾಗಿ ಯಾರೆಲ್ಲ ಫಾರ್ಮ್ ಲ್ಯಾಂಡ್ ಹುಡುಕ್ತಾ ಇದ್ದಾರೋ, ಅದರಲ್ಲೂ NANDI HILLS ಸುತ್ತಮುತ್ತ ಹುಡುಕ್ತಾ ಇದ್ದಾರೋ, ಸೊ ಅಂಥವ್ರಿಗೆ ಒಂದು ಒಳ್ಳೆಯ ಜಾಗ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ನ ಕೊಡೋಣ ಸರ್. ಅದಕ್ಕಿಂತ ಮುಂಚೆ ನಿಮ್ಮ ಮೆಟ್ರೋ ಪ್ರೋ ಸೊಲ್ಯೂಷನ್ ನಿಮ್ಮ ಸಂಸ್ಥೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಖಂಡಿತ ಸರ್.
First of all thanks Vijay sir, ನೀವು ಬಂದಿದ್ದಕ್ಕೆ. ಆಮೇಲೆ ಭಾಳಷ್ಟು ನಾವು ವಿಡಿಯೋಗಳು ನೋಡಿದ್ದೀವಿ, ತುಂಬ ಖುಷಿ ಆಯಿತು. ಇದು ನಮ್ಮ ನಮ್ಮ ಕಂಪ್ನಿ ಬಗ್ಗೆ ಹೇಳೋದಾದರೆ, ನಮ್ಮ ಕಂಪ್ನಿ ಹೆಸರು ಮೆಟ್ರೋ ಪ್ರಾಪ್ ಸೊಲ್ಯೂಷನ್ಸ್ ಅಂತ.
ಹ್ಞೂ ಹ್ಞೂ
ನಮ್ಮದು ಎಸ್ಪೆಷಲಿ ಅಪಾರ್ಟ್ಮೆಂಟು, ಆಮೇಲೆ ಇಂಡಿಪೆಂಡೆಂಟ್ ಹೌಸು, ವಿಲ್ಲಾ ಮತ್ತು ಲ್ಯಾಂಡ್ಗಳೆಲ್ಲ ಡೀಲ್ ಮಾಡಿದ್ದೀವಿ ಸಿಟಿನಲ್ಲಿ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯಿತು?
ಸೊ ಆಲ್ಮೋಸ್ಟ್ ನಾವು ಇಪ್ಪತ್ತು ವರ್ಷ ಫೀಲ್ಡಲ್ಲಿದ್ದೀವಿ, ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದಿಂದ. ಓಕೆ
ಆಮೇಲೆ ಹತ್ತು ವರ್ಷದಿಂದ ನಮ್ಮದು ಓನ್ ಕಂಪನಿ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ
ಆಲ್ಮೋಸ್ಟ್ ಇಪ್ಪತ್ತು ಜನ ಸ್ಟಾಫ್ ಇದ್ದಾರೆ, ಆಲ್ಮೋಸ್ಟ್ ಆಲ್ ಡೆಡಿಕೇಟೆಡ್ ಸ್ಟಾಫ್ ಇದ್ದಾರೆ, ಎಕ್ಸ್ಪರ್ಟ್ಸ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಇವಾಗ ಬೆಂಗಳೂರಿಂದ ಹೊರಗಡೆ ಬಂದು ಈಗ ಒಂದು ಲೇಔಟ್ಗೆ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು FARM LAND ಆಗಿ ನಾವು ಟ್ರೈ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಜೊತೆಗೆ ಇಲ್ಲಿ ಆಲ್ಮೋಸ್ಟ್ ಇಲ್ಲಿವರೆಗೂ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಡೀಲ್ಗಳೆಲ್ಲ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕ್ಲಿಯರ್ ಟೈಟ್ಲಿ ಆಗಿರೋದೇನೆ.
ಹ್ಞೂ
ಜೊತೆಗೆ ಎಲ್ಲ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ.
ಹ್ಞೂ
ಆಲ್ಮೋಸ್ಟ್ ಆಲ್ ಇವಾಗ ಅವರೆಲ್ಲ ಅಪಾರ್ಟ್ಮೆಂಟು ಮನೆದೆಲ್ಲ ಚೇಂಜ್ ಆಗಿರೋದ್ರಿಂದ ಜನ ಹೊರಗಡೆ ಬರ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ನಾವು ಒಂದು ಹೊಸ ಕಾನ್ಸೆಪ್ಟ್ ತಂದಿದ್ವಿ, farm land hundred percent development ಆಗಿದ್ದನ್ನೇ ನಾವು ಕೊಡ್ತಾ ಇರೋದು.
ಹ್ಞೂ
ನಾವು no need to wait anything. ಈ ಥರ ನಮ್ಮ ಆಲ್ಮೋಸ್ಟ್ ಆಲ್ ನಮ್ಮದು ನಡೀತಾ ಇದೆ, ಬಿಸ್ನೆಸ್ ನಡೀತಾ ಇದೆ.
ತುಂಬ ಡೀಲ್ಗಳನ್ನ ಮಾಡಿದ್ದೀರಾ. ಇಪ್ಪತ್ತು ವರ್ಷದಿಂದ ಫೀಲ್ಡಲ್ಲಿ ಇದ್ದೀರಂದರೆ ಆಲ್ಮೋಸ್ಟ್ ತುಂಬ ಹಳುಬ್ರು ಅಂತಲೇ ಹೇಳ್ಬೋದು ಫೀಲ್ಡಲ್ಲಿ.
ಹೌದೌದೌದು,
ಸೊ ನೀವೇನು ನೋಡ್ತಾ ಇದ್ದೀರೋ ಮೆಟ್ರೋ ಪ್ರೋ ಸೊಲ್ಯೂಷನ್ ಸಂಸ್ಥೆ ಕಡೆಯಿಂದ ಈ ಫಾರ್ಮ್ ಲ್ಯಾಂಡಲ್ಲಿ ನಿಮಗೆ ಪ್ಲಾಟ್ ಸಿಗ್ತಕ್ಕಂಥದ್ದು. ಸರ್, ನಿಮ್ಮ ಸಂಸ್ಥೆ ಬಗ್ಗೆ ತಿಳಿಸ್ಕೊಟ್ರಿ, ಈ ಫಾರ್ಮ್ ಲ್ಯಾಂಡ್ ಬಗ್ಗೆ ಆದಷ್ಟು ಬೇಗ ಎಲ್ಲ ಡೀಟೇಲ್ಸ್ನ ಪರಿಪೂರ್ಣವಾಗಿ ತಿಳಿಸ್ಕೊಟ್ಬಿಡೋಣ.
ಖಂಡಿತ
ಸರ್, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದ್ದೀವಿ ಸರ್ ನಾವೀಗ?
ಸರ್. ಎಕ್ಸಾಕ್ಟ್ ನಾವು ಇದು ಕುಪ್ಪಳ್ಳಿ ವಿಲೇಜಲ್ಲಿ ಬರುತ್ತೆ, but Nandi village attach survey number ಇದು.
ಹ್ಞೂ ಹ್ಞೂ ಹ್ಞೂ
ಭೋಗಿ ನಂದೀಶ್ವರ ಟೆಂಪಲ್ ಇದೆ, ಎರಡು ಸಾವಿರ ವರ್ಷ ಹಳೇದು, ಹಳೇ ಕಾಲದಿಂದನೂ ಇದು ಶಿವ ಟೆಂಪಲ್ ಇದೆ.
ಹ್ಞೂ ಇದು ವಿಲೇಜ್ ಯಾವ್ದು ನಾವು ಇರತಕ್ಕಂಥದ್ದು?
ಇದು ಕುಪ್ಪಳ್ಳಿ ಬರುತ್ತೆ ಈ ಸರ್ವೆ ನಂಬರ್.
ಕುಪ್ಪಳ್ಳಿ. ಈಗ ನಾವೇನು ನಂದಿ ಹಿಲ್ಸ್ಗೆ ಹೋಗ್ತಕ್ಕಂಥದ್ದು ನಂದಿ ಉಪಚಾರ ಹೋಟೆಲ್ಲು, ಅಲ್ಲೂ ಒಂದು ರೂಟ್ ಇದೆ ನಂದಿ ಹಿಲ್ಸ್ಗೆ ಹೋಗ್ತಕ್ಕಂಥದ್ದು.
ಕರೆಕ್ಟ್, ಇಲ್ಲಿ ಕರೆಕ್ಟ್ ಕರೆಕ್ಟ್.
ಅದಕ್ಕಿಂತ ಸ್ವಲ್ಪ ಮುಂದೆ ಬಂದರೆ ಬ್ರಿಡ್ಜ್ ಕೆಳಗಡೆ ಒಂದು ರೂಟ್ ಇದೆ.
ನಾಗಾರ್ಜುನ ಕಾಲೇಜಿಂದ ಕರೆಕ್ಟ್, ನಂದಿ ಕ್ರಾಸಿಂದ ವಾಪಸ್ ಬರುತ್ತೆ.
ಹಾಂ, ಈಗ ನಾವು ಅಲ್ಲಿಂದ ಬಂದು ಕುಪ್ಪಳ್ಳಿ ಅಂತಕ್ಕಂಥ ವಿಲೇಜ್ ಅಟ್ಯಾಚ್ ಆಗಿರ್ತಕ್ಕಂಥ ಜಾಗದಲ್ಲಿದ್ದೀವಿ ಅಲ್ವಾ?
ಕರೆಕ್ಟ್ ಕರೆಕ್ಟ್.
ಎಕ್ಸಾಕ್ಟ್ ಲೊಕೇಶನ್ ಹೇಳ್ಬೇಕಂದ್ರೆ ಕುಪ್ಪಳ್ಳಿ ವಿಲೇಜ್ಗೆ ಅಟ್ಯಾಚ್ ಆಗಿದೆ, ನಂದಿ ಹಿಲ್ಸ್ ಪಕ್ಕದಲ್ಲಿರ್ತಕ್ಕಂಥ ಫಾರ್ಮ್ ಲ್ಯಾಂಡ್ ಇದು ಅಲ್ವಾ ಸರ್?
ಹೌದು ಹೌದು
ಟೋಟಲ್ ಎಷ್ಟು ಯೂನಿಟ್ಸ್ ಇದೆ ಸರ್ ಇಲ್ಲಿ?
ಸರ್, ಹತ್ತೊಂಬತ್ತು ಯೂನಿಟ್ಸ್ ಇದೆ.
ನೈನ್ಟೀನ್,
ಹಾಂ, ಅದರಲ್ಲಿ ಆರರಿಂದ ಏಳು ಆಲ್ರೆಡಿ ಸೇಲ್ ಆಗಿದೆ. ಸೊ ಹಾಂ,
ಆರರಿಂದ ಏಳು ಅಂದರೆ ಇನ್ನು ಎಷ್ಟು, ಒಂದು ಹನ್ನೆರಡು ಪ್ಲಾಟ್ಸ್ ಮಾತ್ರ ಅವೈಲೇಬಲ್ ಇರ್ತಕ್ಕಂಥದ್ದು.
correct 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 correct
okay sir, ಏನೆಲ್ಲ ಅಮ್ಯುನಿಟೀಸ್ ಕೊಟ್ಟಿದ್ದೀರಾ ಸರ್?
ಸರ್. ಇದರಲ್ಲಿ ನಿಮಗೆ ಬೇಸಿಕ್ ಕಮ್ಯುನಿಟೀಸ್ ಬಂದು ನಿಮಗೆ ವಾಟರ್ ಕನೆಕ್ಟಿವಿಟಿ ಬರುತ್ತೆ ಇಂಡಿವಿಜುವಲಿ, ಜೊತೆಗೆ ಪವರ್ ಕೊಟ್ಟಿದ್ದೀವಿ.
ಹಾಂ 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 ಇದೆಲ್ಲ ಸೋಲಾರಾ ಇನ್ನು ಕರೆಂಟಿಂದ?
ಹೌದು, Solar sir, solar individual connection ಇದೆ.
Solar straight street lights. ಹಾಂ ಹಾಂ
ಓಕೆ, ಜೊತೆಗೆ ಡ್ರೈನೇಜ್ ಇದೆ, ಕಾಂಕ್ರೀಟ್ ರೋಡ್ ಇದೆ, ಜೊತೆಗೆ ಇಂಡಿವಿಜುವಲ್ ನಿಮಗೆ ವಾಟರ್ ಕನೆಕ್ಷನ್ ಜೊತೆಗೆ ಡ್ರೈನೇಜ್ ಸಹ ಮಾಡಿದ್ದೀವಿ ಸಪ್ರೇಟಾಗಿ.
ಹ್ಞೂ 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 ಓಕೆ, ಹನಿ ನೀರಾವರಿ ಅಂತಂದು ಏನು ಕರಿತೀವೋ ಅದು ಕೂಡ ಇಲ್ಲಿದೆ.
ಹಾಂ, ಅದು ಸಹ ಇದೆ. ಹಾಂ,
ಜೊತೆಗೆ ಸರ್, ಇದು ಸಿ ಸಿ ರೋಡ್ ಮಾಡಿರ್ತಕ್ಕಂಥ ಎಷ್ಟು ಫೀಟ್ ಇದು?
ಹೌದು, ಇದು ಆಲ್ಮೋಸ್ಟ್ ತರ್ಟಿ ಫೀಟ್ ಬರುತ್ತೆ ಸರ್.
ತರ್ಟಿ ಫೀಟು. ಆಗಲೇ ಮಾತಾಡ್ತಾ ಹೇಳಿದ್ರಿ ಇದ್ರೊಳಗಡೆ ಅದೇನೋ ವ್ಯವಸ್ಥೆ ಕೂಡ ಮಾಡಿದ್ದೀವಿ ಅಂತ ಹೇಳಿ.
ಡ್ರೈನೇಜ್, ಹಾಂ, under dry under ground drainage ಮಾಡಿದ್ದೀವಿ.
ಅನ್ ಇದ್ರೊಳಗಡೆನೆ.
ಹೌದು, ಸ್ಯಾನಿಟರಿ ಸಿಸ್ಟಮ್ ಎಲ್ಲ ಇದೆ.
ಓಕೆ, ಹಾಂ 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 ಹಾಂ
So you can utilise directly construction.
okay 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 ಸರ್, ಈಗ ಅಮ್ಯುನಿಟೀಸ್ ಅಂತ ಬಂದರೆ ಏನೇನು ಬೇಕು ಅದೆಲ್ಲ ಕೊಟ್ಟಿದ್ದೀರಿ. ಸಿ ಸಿ ರೋಡ್ ಆಗಿರ್ಬೋದು, ಗೇಟೆಡ್ ಕಮ್ಯುನಿಟಿ.
ಹಾಂ, ವಿತ್ ಗೇಟೆಡ್ ಕಮ್ಯುನಿಟಿ ಇದು. ಇವಾಗ ನಿಮಗೆ ಕಾಂಪೌಂಡ್ ವಾಲ್ ಬರುತ್ತೆ, ಗೇಟ್ ಬರುತ್ತೆ, ಎರಡೇ ರೋಡ್ ಇದೆ.
ಹ್ಞೂ
ಎರಡು ರೋಡಿಗೆ ಮಾತ್ರ ನಾವು ಕನೆಕ್ಷನ್ ಮಾಡಿ ಕೊಡ್ತಾ ಇರೋದು.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಲ್ ಇಂಡಿಪೆಂಡೆಂಟ್ ಮನೆ ಥರ ನೀವು ಕಟ್ಕೋಬೋದು.
ಹ್ಞೂ
ಅಥವಾ ನೀವು ನೀವು ಇವಾಗ ಸದ್ಯಕ್ಕೆ ಬರೋಕ್ಕಾಗಲ್ಲ ಅಂದರೆ you can use like farm land.
ಹ್ಞೂ Okay.
ಅಂದರೆ ನೀವು ಏನಾದರೂ ಕ್ರಾಪ್ ಬೆಳಿಬೋದು, ಇಲ್ಲ ಅಂದರೆ ಗಾರ್ಡನ್ ಮಾಡ್ಕೋಬೋದು.
ಈಗ ಯೂಶ್ವಲಾಗೆ ನಾನು ವಿಡಿಯೋ ಮಾಡಿರ್ತಕ್ಕಂಥ ಫಾರ್ಮ್ ಲ್ಯಾಂಡ್ಗಳಲ್ಲಿ ಎಲ್ಲ ಅವರೇ ಆ ಗಿಡಗಳನ್ನ ಹಾಕ್ಬಿಟ್ಟು ಫ್ರೂಟ್ಸ್ ಆಗಿರ್ಬೋದು ಅದನ್ನೆಲ್ಲ ಮಾಡಿಬಿಟ್ಟು ನೋಡಿ ಈ ಥರ ಇದೆ, ಹಿಂಗೆ ನೀವು ಇದನ್ನ ನಿಮ್ಮ ಜಾಗದಲ್ಲಿ ನಾವೇ ಬೆಳೆಸಿದ್ದೀವಿ, ಆಫ್ಟರ್ ಎಲ್ಲ ಬ ಫಲ ಬಂದ ಮೇಲೆ ಅದರಲ್ಲಿ ಏನಿರುತ್ತೋ ಫಾರ್ಟಿ ಪರ್ಸೆಂಟ್ ನಮಗೆ, ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಅನ್ನೋ ಒಂದು ಕಾನ್ಸೆಪ್ಟ್ ನೋಡಿದ್ದೀವಿ.
ಹೌದು ಹೌದು, ಆ ಆ ಥರನೂ ಹೌದು. ಅದು
ಸೊ ನಿಮ್ಮಲ್ಲಿ ನೀವು ಯಾವುದೂ ಹಾಕಿಲ್ವಾ ಗಿಡಗಳನ್ನ ನಿಮ್ಮ ಕಡೆಯಿಂದ?
ಇಲ್ಲ ಇಲ್ಲ, ಇವಾಗ ಸದ್ಯಕ್ಕೆ ನಾವೇನು ಪ್ಲಾನ್ ಮಾಡಿರೋದು ಬರೀ ಬಾರ್ಡ್ರ್ ಮಾತ್ರ ಹಾಕಿರೋದು.
ಹ್ಞೂ ಓಕೆ.
ಅವ್ರಿಗೆ ಏನು ಬೇಕೋ ಅದನ್ನು ಚೂಸ್ ಮಾಡಿ ಹೇಳಿದ್ರೆ ನಾವೇ ಹಾಕ್ಕೊಡ್ತೀವಿ, ಇಲ್ಲ ಅಂದರೆ ಅವರೇ ಹಾಕ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಜೊತೆಗೆ ಅವರು month end home, weekend home ಥರ ಗೆಸ್ಟ್ ಹೌಸ್ ಮಾಡ್ಕೋಬೋದು.
ಹ್ಞೂ
ಜ ಇಲ್ಲ ಅಂದರೆ ಇಲ್ಲಿ ಆಲ್ಮೋಸ್ಟ್ ಆಲ್ ಇಲ್ಲಿ ವಿಸಿಟಿಂಗ್ ಪ್ಲೇಸ್ ಇರೋದ್ರಿಂದ ಅವರು ಹೋಮ್ ಸ್ಟೇ ಕಾನ್ಸೆಪ್ಟ್ ಸಹ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಸೊ ಎರಡು ಮೂರು ಥರ ಅವ್ರಿಗೆ ಆಪ್ಷನ್ಸ್ ಇದೆ
ಅಂದರೆ ಅದನ್ನು ಬೆಳಿಲೇಬೇಕನ್ನೋ ಅವಶ್ಯಕತೆ ಇಲ್ಲ.
ಅಂತಿಲ್ಲ. ಇಲ್ಲ, ಹಾಂ ಹೌದು,
ಹೋಮ್ ಸ್ಟೇ ಬೇಕಾ ಆ ಥರ ಕೂಡ ಮಾಡ್ಕೊಳ್ಳಿ. ಏನು ಬೆಳೆಯಲ್ವಾ ಪ್ಲೈನ್ ಬಿಡ್ತೀರಾ, ಪ್ಲೈನಾಗೆ ಬಿಡಿ ಆಪ್ಷನ್ಸು.
ಹಾಂ ಹಾಂ ಗಿಡಗಳು ಹಾಕ್ಕೊಡೋಣ.
ಅದೆಲ್ಲ ಹಾಕ್ಬಿಟ್ಟು ನಾವು ಒಂದು ಸ್ವಲ್ಪ ಪ್ರೈಸ್ ಇನ್ಕ್ರೀಸ್ ಮಾಡ್ತೀವಿ ಅನ್ನೋ ಉದ್ದೇಶ ಇಲ್ಲ.
ಹಾಂ, ಏನಿಲ್ಲ,
ಸೊ ಹಾಕಿದ್ರು ಅದೇ ಪ್ರೈಸೇ.
ಇದು ಪೀಸ್ಫುಲ್ಲಾಗಿ ಒಂದು ಫ್ಯಾಮ್ಲಿ ಸ್ಟೇ ಮಾಡೋದಕ್ಕಂತಾನೆ ನಮ್ಮ ಉದ್ದೇಶ ಇರೋದು.
ಹೌದು.
ಬಟ್ ಎರಡೂ ಥರ ಬೆಂಗಳೂರಲ್ಲಿ ಅಮೌಂಟು ಕಾನ್ಸೆಪ್ಟ್ ಇರೋದ್ರಿಂದ they have to get a returns.
ಹಾಂ Okay ಸರ್, ಈ ಮೇನಾಗಿ ಈ ಫಾರ್ಮ್ ಲ್ಯಾಂಡ್, ಫಾರ್ಮ್ ಪ್ಲಾಟ್ಸ್ ಅಂತಕ್ಕಂಥದ್ದು ಯಾರೆಲ್ಲ ಬೈ ಮಾಡ್ತಾರೆ, ಯಾರಿಗೋಸ್ಕರ ಇದು ಪ್ರಾಜೆಕ್ಟ್ ಇದು?
Okay, ಆ ಥರ ಬೇಕಾದರೂ ಪ್ಲ್ಯಾನ್ ಮಾಡಿ.
ಅಂದರೆ ನಿಮ್ದಂತ ಹೇಳ್ತಾ ಇಲ್ಲ, ಈ ಜಾಗದಲ್ಲಿ ಇಷ್ಟಪಡ್ತಕ್ಕಂಥವ್ರಿಗೆ ಇದೊಂದು ಗುಡ್ ಆಪ್ಷನ್ಸ್ ಅಂತಂದು ಹೇಳ್ಬೋದು.
ಹಾಂ ಹೌದು
ಯಾರೆಲ್ಲ ಬೈ ಮಾಡಬೇಕು, ಯಾರು ಯೂಸ್ ಆಗುತ್ತೆ ಇದು?
ಸರ್, ಇದೆಲ್ಲ ಫಸ್ಟ್ ಬೈಯರ್ಸ್ ಅಂದರೆ ಫಸ್ಟ್ ನಮಗೆ ಮನೆ ಬೇಕು ಅಂಥವ್ರು ಬರಲ್ಲ ಸರ್.
ಹಾಂ ಹಾಂ
ಇದು ಯಾವಾಗಲೂ ಸೆಕೆಂಡ್ ಆರ್ ಥರ್ಡ್ ಪ್ರಾಪರ್ಟಿ ಯಾರು ಪರ್ಚೇಸ್ ಮಾಡ್ತಾರೆ ಅಥವಾ ಅವ್ರಿಗೆಲ್ಲ ಗೊತ್ತಾಗತ್ತೆ.
ಹ್ಞೂ
ಆಮೇಲೆ ಎಲ್ಲ ಚಿಕ್ಕದಾಗಿರುತ್ತೆ, ಸಿಟಿನಲ್ಲಿ ಚಿಕ್ಕ ಚಿಕ್ಕದಾಗಿ ಕಂಜೆಸ್ಟೆಡ್ ಆಗಿರುತ್ತೆ, ಆ ಥರದವ್ರು ಬರಲ್ಲ.
ಹ್ಞೂ
ಯಾರು ಒಂದು ಸ್ವಲ್ಪ ಚೆನ್ನಾಗಿ ಪೀಸ್ಫುಲ್ಲಾಗಿ ಇರಬೇಕು ಅಂತ ಇರುತ್ತೆ, ಅಥವಾ ಬಜೆಟು ಮ್ಯಾಚ್ ಮಾಡೋಕ್ಕೆ ಆಗತ್ತೆ, ಏಯ್ಟಿ ಟು ಒನ್ ಸಿಯರು, ಆ ಥರದವ್ರು ಮಾತ್ರ ಈ ಕಡೆ ಬರ್ತಾರೆ ಸರ್.
ಹ್ಞೂ ಅಂದರೆ ನೀವು ಹೇಳೋ ಪ್ರಕಾರ ನಂಗೊಂದು ಸೈಟ್ ಬೇಕು, ಸೈಟ್ ತೊಗೊಂಡೆ ಕಂಪ್ಲೀಟೆಡ್, ನಂಗೊಂದು ಮನೆ ಬೇಕು ತಗೊಂಡೆ ಅದು ಕಂಪ್ಲೀಟೆಡ್, ಕಾರು ಎಲ್ಲ ಆಯ್ತಪ್ಪ, ಎಲ್ಲ ಆಸೆಗಳು ತೀರ್ತು, ಶಾಂತಿ ಬೇಕು ನನಗೆ, ನೆಮ್ಮದಿ ಬೇಕು ಪೀಸಾಗಿ ಅಲ್ವಾ ಅಂತಕ್ಕಂಥವ್ರಿಗೆ ಇದೊಂದು ಪ್ರಾಜೆಕ್ಟ್, ಇದನ್ನೇ ಆಯ್ಕೆ ಮಾಡೋದು ಅಂತ ಹೇಳ್ತೀರಾ.
ಹಾಂ, ಕರೆಕ್ಟ್, ಹೌದು, ಹಾಂ ಕರೆಕ್ಟ್, ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆಮೇಲೆ ಒಂದು ಆಪ್ಷನ್ ಏನಿದೆ ಅಂದರೆ this is like next investment. ಇವಾಗ ನೋಡಿ, ಒಂದು ಎರಡು ಮೂರು ವರ್ಷ ಆದಮೇಲೆ ಇದು ಕನ್ವರ್ಷನ್ ಆದಮೇಲೆ ಇದು ಡಬಲ್ ಆಗುತ್ತೆ. ಆಲ್ರೆಡಿ ಸರೌಂಡಿಂಗ್ ಎಲ್ಲ ಇರೋದ್ರಿಂದ ಅಟ್ಯಾಚ್ಡ್ ಲೇಔಟ್ಸು, ಇದು ಒಂದು ಒಳ್ಳೆ worth for investment for them.
Okay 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 ಅಲ್ಲಿ ಆಲ್ರೆಡಿ ಅಲ್ಲೆಲ್ಲ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಸೈಟ್ಗಳಿದ್ದಾವೆ.
ಹೌದು ಹೌದು,
ಸರ್, ನಾನು ಒಂದೇ ವಿಚಾರ ಕೇಳ್ತಕ್ಕಂಥದ್ದು, ಯೂಶ್ವಲಾಗಿ ಸೈಟ್ನ ಬೈ ಮಾಡೋರೆ ನೋಡ್ತಾ ಇರ್ತೀನಿ ನಾನು.
ಹಾಂ ಹೌದು
ಈ ಫಾರ್ಮ್ ಲ್ಯಾಂಡ್ ಬೈ ಮಾಡೋರ್ಗು ಈ ಸೈಟ್ ಬೈ ಮಾಡೋರ್ಗು ಏನು ವ್ಯತ್ಯಾಸ?
ಸರ್. ಇದು ಸೈಟ್ ಅಂತಂದರೆ ಚಿಕ್ಕದೆ, ನಾನು ಹೇಳಿದ್ನಲ್ಲ, ತರ್ಟಿ ಫಾರ್ಟಿ ತರ್ಟಿ ಫಿಫ್ಟಿ.
ಹಾಂ, ಒಂದು ಮನೆ ಕಟ್ಕೋಬೇಕು.
ನೀವು ಒಂದು ಮನೆ ಕಟ್ಟಿದರೆ ನೀವು ಗ್ರೀನರಿ ಮಾಡೋಕ್ಕಾಗಲ್ಲ.
ಹ್ಞೂ
ಜೊತೆಗೆ ಆಮೇಲೆ ಒಳ್ಳೊಳ್ಳೆ ಮೈಂಡ್ ಸೆಟ್ಟಲ್ಲಿ ಏನಿರುತ್ತೆ ಅಂದರೆ ಒಂಥರ ಪ್ಯಾಲೇಸ್ ಥರ ಕಟ್ಟೋಣ, ಸುತ್ತಮುತ್ತ ಏನು ಡಿಸ್ಟರ್ಬೆನ್ಸ್ ಇರಬಾರ್ದು, ಆಮೇಲೆ ಚೆನ್ನಾಗಿರಲಿ ನೋಡೋಕ್ಕೆ ಅನ್ನೋ ಥರ ಆದರೆ ಇದು FARM LAND is better.
ಹ್ಞೂ ಹ್ಞೂ ಹ್ಞೂ
ಆ ಸೈಟು ಚಿಕ್ಕ ಫ್ಯಾಮ್ಲಿ, ನಮ್ಗೇನು ಬೇಡ, ಕಡಿಮೆ ಬಜೆಟ್ ಇದೆ, ಆ ಥರದವ್ರಿಗೆ ಅದು ಸೂಟೇಬಲ್ ಆಗುತ್ತೆ ಆ ಕಾನ್ಸೆಪ್ಟ್.
ಹ್ಞೂ ಓಕೆ, ಇದೇ ಬೇರೆ ಲೈನು, ಅದೇ ಬೇರೆ ಲೈನು ಅಲ್ವಾ?
ಹೌದೌದು ಹೌದೌದು
ಫಾರ್ಮ್ ಲ್ಯಾಂಡಲ್ಲಿ ಪ್ಲಾಟ್ಸ್ನ ಬೈ ಮಾಡತಕ್ಕಂಥ ಕಾನ್ಸೆಪ್ಟೇ ಬೇರೆ.
ಬೇರೆ, ಕರೆಕ್ಟ್.
ಓಕೆ ಸರ್, ಈಗ ಸುತ್ತಮುತ್ತ ಡೆವಲಪ್ಮೆಂಟ್ ವಿಚಾರಕ್ಕೆ ಬಂದರೆ ನಂದಿ ಹಿಲ್ಸು ಓಕೆ, ಅದೇನು ಬರೀ ಇಂಡಿಯಾಗಲ್ಲ ವರ್ಲ್ಡ್ ಫೇಮಸ್ ಅಂದ್ರೂ ತಪ್ಪಾಗ್ಲಾರ್ದು.
ಹಾಂ ಹೌದು ಹೌದು
ವರ್ಲ್ಡಲ್ಲಿ ಯಾವ ದೇಶದಲ್ಲಿ ಕೂತ್ಕೊಂಡು ನಾವು ಚೆಕ್ ಮಾಡಿದ್ರು ಹಿಲ್ಸಲ್ಲಿ ಅದು ನಂದಿ ಹಿಲ್ಸ್ ಒಂದು ಶೋ ಆಗೇ ಆಗುತ್ತೆ ಅಲ್ವಾ ಸರ್?
ಹೌದು ಹೌದು ಹೌದು
ಅಷ್ಟು ಫೇಮಸ್ ಇದೆ ಅದ್ರ ಪಕ್ಕದಲ್ಲಿ.
ಹೌದು
ಇದನ್ನ ಹೊರತಾಗಿ ಸುತ್ತಮುತ್ತ ಡೆವಲಪ್ಮೆಂಟ್ ಅಂದರೆ ಏನೆಲ್ಲ ನೋಡ್ಬೋದು?
ಸರ್, ಇಲ್ಲಿ ಒಂದು ಮೇನ್ ಇಂಪಾರ್ಟೆಂಟ್ ಅಂದರೆ ಟೂರಿಸಮ್ ಇದೆ.
ಹ್ಞೂ ಹ್ಞೂ ಹ್ಞೂ
ಟೂರಿಸಮಲ್ಲಿ ಭೋಗಿನಂದೀಶ್ವರ ಟೆಂಪಲ್ ಇದೆ, ಅದು ಎರಡು ಸಾವಿರ ವರ್ಷದ ಹಳೆಯದು ವರ್ಷದ ಹಳೆಯದು.
ಹ್ಞೂ ಎರಡು ಸಾವಿರ ವರ್ಷ.
ಆಮೇಲೆ ಜೊತೆಗೆ ಭಾಳಷ್ಟು ಫಿಲ್ಮ್ ಶೂಟಿಂಗ್ಸ್ ಎಲ್ಲ ಆಗಿದೆ. ಜೊತೆಗೆ ಅದು ಒಂಥರ ಇಲ್ಲಿ ಸರೌಂಡಿಂಗ್ ಇರೋರಿಗೆಲ್ಲ ಗ್ರಾಮ ದೇವತೆ ಥರ. ಸೊ ಅದ್ರ ಜೊತೆಗೆ Skandeshwara.
Bhoginandeshwara ಅಂದರೆ I think so ಈ ಓಂ ಫಿಲಮಲ್ಲಿ ಶಿವರಾಜ್ ಕುಮಾರ್ ಅವ್ರದ್ದೊಂದು ಆ ಸಾಂಗ್ ಇದೆಯಲ್ಲ, ನೀರಲ್ಲಿ ಎದ್ದು ಬರೋದು ಅದೆಲ್ಲ ಅಲ್ಲೇನಾ?
Correct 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 ಕರೆಕ್ಟ್ correct correct ಓಕೆ, ಅದೇನೆ ಅದೇನೆ.
ಓಕೆ. ಹಾಂ ಹಾಂ
ಸೊ ಅದ್ರ ಜೊತೆಗೆ ನಿಮಗೆ ಸುತ್ತಮುತ್ತ ಎಲ್ಲ ಮನೆಗಳೆಲ್ಲ ಡೆವಲಪ್ಮೆಂಟ್ ಆಗಿದೆ. You can ನೋಡ್ಬೋದು ಇಲ್ಲಿ ಆಲ್ರೆಡಿ ವಿಲೇಜ್ ಡೆವಲಪ್ಮೆಂಟ್ ಆಗಿ is adjacent to village.
ಹಾಂ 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 ಹಾಂ
ಇದರಲ್ಲಿ ಮನೆಗಳು ಆಲ್ರೆಡಿ ಕಟ್ಟಿದ್ದಾರೆ.
ಹಾಂ ಹಾಂ
ಸೊ ನಿಮಗೆ ಈಸಿಯಾಗಿ ನಿಮಗೆ ಬೇಸಿಕ್ ಕಮ್ಯುನಿಟಿ ಸಿಕ್ಕತ್ತೆ.
ಹ್ಞೂ
ಜೊತೆಗೆ ನೀವು ಆರಾಮಾಗಿ ಇಲ್ಲಿ ಇದ್ದು ಎಲ್ಲ ಫೆಸಿಲಿಟಿ, ಗ್ರೋಸರಿ ಆಗಲಿ ಅಥವಾ ಹಾಸ್ಪಿಟಲ್ಗಾಗಲಿ ಸುತ್ತಮುತ್ತ ಎಲ್ಲ ಡೆವಲಪ್ಮೆಂಟ್ ಆಗಿದೆ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಏರ್ಪೋರ್ಟ್ ಹತ್ರ ಇದೆ, ಪ್ರೆಸ್ಟೀಜ್ ವಿಲ್ಲಾ ಪ್ರಾಜೆಕ್ಟು ಹತ್ರ ಇದೆ. ಜೊತೆಗೆ ಸ್ಕಂದಗಿರಿ ಇದು ಹಿಲ್ಸು ಚ ಹತ್ರ ಆಗಿದೆ.
ಹಿಲ್ಸು.
ಜೊತೆಗೆ Nagarjuna college is within two kilometre, walkable distance ಬಂದು ನಿಮಗೆ ನಂದಿ ರೈಲ್ವೆ ಸ್ಟೇಷನ್ ಬರುತ್ತೆ.
okay. ಹ್ಞೂ ಹ್ಞೂ
ಸೊ ಇದೆಲ್ಲ ಹತ್ರ ಇರೋದ್ರಿಂದ ಅನದರ್ ಟು ಟು ತ್ರೀ ಇಯರ್ಸಲ್ಲಿ ನಿಮಗೆ ಇಲ್ಲಿ ಇನ್ವೆಸ್ಟ್ ಮಾಡಿರೋದೆಲ್ಲ ಡಬಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಅಡ್ವಾಂಟೇಜ್ ಇದೆ. ಜೊತೆಗೆ ಏರ್ಪೋರ್ಟ್ ನಿಮಗೆ ವಿತಿನ್ ಫಿಫ್ಟೀನ್ ಮಿನಿಟ್ಸು. ಆಮೇಲೆ ಇವ್ರದ್ದು ಯೋಗ Isha foundation ಇದೆಯಲ್ಲ, almost fifteen minutes.
Isha ಫೌ Isha foundation.
So ಇಲ್ಲಿಂದ ಇದು
Okay okay okay. ಇಲ್ಲೇನಾದರೂ ಪೆಂಡಿಂಗ್ ಇದೆಯಾ ನೀವು ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು?
ಇಲ್ಲ, hundred percent already all almost ಆಗೋಗಿದೆ. ಓನ್ಲಿ ಇದು ಫಸ್ಟ್ ವಾಲ್ ಮಾತ್ರ ಪೆಂಡಿಂಗ್ ಇಟ್ಟಿದ್ದೀವಿ.
ಹಾಂ ಹಾಂ
ಸ್ವಲ್ಪ ಗಿಡ ಬಂದಾದಮೇಲೆ ಅಥವಾ ಯಾರಾದರೂ ಬಂದಾದಮೇಲೆ ಮಾಡೋಣ ಅಂತ.
ಓಕೆ ಓಕೆ ಹಾಂ ಹಾಂ ಓಕೆ ಸರ್, ಈಗ ಏನು ಪ್ರೈಸಿಂಗ್ ಅಂತ ಫಿಕ್ಸ್ ಆಗಿದ್ದೀರಾ ಸರ್?
ಆಮೇಲೆ ಗೇಟೆಡ್ ಬರುತ್ತೆ, ಗೇಟ್ ಬರುತ್ತೆ ಇಲ್ಲಿ ಎಂಟ್ರೆನ್ಸು, ಆಮೇಲೆ ಎಕ್ಸಿಟ್. ಸರ್, ಇದು ನಾವು ಆಲ್ರೆಡಿ ಹೌದೌದು ಹೌದು ಖಂಡಿತ ಖಂಡಿತ.
ನೀವು ನೋಡಿದ್ದೀರಾ ತುಂಬ ಚಾನಲ್ಗಳ, ನಮ್ಮ ಚಾನಲಲ್ಲಿ ವೀಡಿಯೋ ಮಾಡಿದ್ದೀವಿ, ತುಂಬ ಚಾನಲಲ್ಲೂ ವೀಡಿಯೋ ನೋಡಿರ್ತೀರಾ.
ಸೊ ನಾವು ಇವಾಗ ಕೋಟ್ ಮಾಡ್ತಾ ಇರೋದು ಎರಡು ಸಾವಿರ ರೂಪಾಯಿ ಇದೆ.
ಹಾಂ ಹಾಂ
ಬಟ್ ನಿಮ್ಮ ಎಸ್ಪೆಷಲಿ ಎಮ್ ಇ ಪಿ ಕನ್ನಡದಿಂದ ವಿಜಯ್ ಸರ್ ಹೆಸರು ಹೇಳ್ಕೊಂಡು ಬಂದರೆ ಅಥವಾ ಇದರಿಂದ ಗೊತ್ತಾಗಿ ಬಂದರೆ ಖಂಡಿತ ಅವರಿಗೆ ಒಳ್ಳೆ ಪ್ರೈಸ್ ಕೊಡೋಣ.
ಹಾಂ
ಸೆವೆಂಟೀನ್ ಹಂಡ್ರೆಡ್ ನಾವು ಪ್ಲಾನ್ ಮಾಡ್ತಾ ಇದ್ವಿ because of you and all people ಯಾರ್ಯಾರು ವಾಚ್ ಮಾಡಿ ಬರ್ತಾ ಇದ್ದಾರೆ. ತ್ರೀ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಮಾಡಿಕೊಂಡು so we can give a good.
ಹ್ಞೂ ಸಾವಿರದ ಏಳ್ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟು ಅಲ್ವಾ ಸರ್?
ಹೌದೌದು, ಸಾವಿರದ ಏಳು ಕರೆಕ್ಟ್.
ಎರಡು ಸಾವಿರ ರೂಪಾಯಿ ಕೋಟಿಂಗ್ ಮಾಡ್ತಾಯಿದ್ರಿ ಎಷ್ಟು ದಿನ?
ಹೌದೌದೌದು,
ಓಕೆ, ಮಿನಿಮಮ್ ಎಷ್ಟು ಬೈ ಮಾಡ್ಬೇಕು ಸರ್ ಈಗ ಫಾರ್ಮ್ ಲ್ಯಾಂಡ್ ಅಂದರೆ ಇಷ್ಟು ಲಿಮಿಟ್ ಇರುತ್ತಲ್ವಾ?
ಹಾಂ, ಇದು ಐದೂವರೆ ಗುಂಟೆ ಬರುತ್ತೆ ಆ್ಯಕ್ಚುಲಿ. ಆ ಐದೂವರೆ ಗುಂಟೆನಲ್ಲಿ ಅದ್ರ ಮೇಲೆ ಎಷ್ಟಾದರೂ ನೀವು ರಿಜಿಸ್ಟರ್ ಮಾಡ್ಕೋಬೋದು, ಎಷ್ಟಾದರೂ ಎಕ್ಸ್ಟೆನ್ಷನ್ ಮಾಡ್ಕೋಬೋದು, ಒಬ್ಬರೇ ತಗೋಬೋದು, No problem.
ಹಾಂ, ಅಷ್ಟು ಒಬ್ಬನೇ ತೊಗೊತೀನಿ ತಗೊಳ್ಳಿ.
But minimum ಅಂದರೆ ಐದೂವರೆ ಗುಂಟೆ ಮಾತ್ರ ನಾವು ರಿಜಿಸ್ಟರ್ ಮಾಡೋದು.
ಐದೂವರೆ ಗುಂಟೆ.
ಹೌದು, ಓಕೆ.
ಓಕೆ ಓಕೆ ಓಕೆ
ಅದರಲ್ಲಿ ನಿಮ್ಗೆ ಎಷ್ಟು ಯೂಸೇಜ್ ಕೊಡ್ತೀವೋ ಪ್ಲಾಟಲ್ಲಿ ಅಷ್ಟಕ್ಕೆ ಮಾತ್ರ ನಾವು ಚಾರ್ಜ್ ಮಾಡ್ತೀವಿ.
ಓಕೆ.
ಅಡಿಷ್ನಲ್ಲು ನೀವು ಐದೂವರೆ ಗುಂಟೆ ರಿಜಿಸ್ಟರ್ ಆಗುತ್ತೆ.
ಅಂದರೆ ಈ ಸ್ಕ್ವೇರ್ ಫೀಟ್ ಲೆಕ್ಕಾಚಾರಕ್ಕೆ ಬಂದರೆ ಎಷ್ಟು ಸ್ಕ್ವೇರ್ ಫೀಟ್ ಆಯಿತು ಹತ್ತತ್ರ?
ಅದು ಆಲ್ಮೋಸ್ಟ್ ಆರು ಸಾವಿರ ಸ್ಕ್ವೇರ್ ಫೀಟ್ ಬರುತ್ತೆ ಸರ್.
ಆರು ಸಾವಿರ ಸ್ಕ್ವೇರ್ ಫೀಟ್ನ ಬೈ ಮಾಡ್ದಂಗೆ.
ಹಾಂ
ತರ್ಟಿ ಫಾರ್ಟಿ ಸೈಟ್ ಹೆಂಗೆ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಇರುತ್ತೋ ಅದೇ ಥರ ಇದು ಆರು ಸಾವಿರ ಸ್ಕ್ವೇರ್ ಫೀಟು ಒಬ್ಬರು ಮಿನಿಮಮ್ ಬೈ ಮಾಡಬೇಕು ಫಾರ್ಮ್ ಲ್ಯಾಂಡಲ್ಲಿ ಆ್ಯಸ್ ಪರ್ ಗೋಟ್ ನಾಮ್ಸ್ ಪ್ರಕಾರ ಅಲ್ವಾ ಸರ್?
ಹಾಂ ಹಾಂ ಕರೆಕ್ಟ್. ಹೌದು ಹೌದು ಹೌದು
ಅದೇ ಥರನೇ. ಸೂಪರ್ ಸರ್. ಈಗ ಸಾವಿರದ ಏಳ್ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಹಂಗೆ ಕೋಟ್ ಮಾಡ್ತಾ ಇದ್ದೀರಾ, ಇಷ್ಟು ಬೈ ಮಾಡಬೇಕು ಅಂತ ಹೇಳಿದ್ರಿ ಅಲ್ವಾ ಸರ್?
ಹೌದು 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 ಹೌದು
ಸರ್ ಮತ್ತೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ಗೂ ರೆಡಿ ಇದೆಯಾ ಇದು?
ಹೌದು, ready to registration, ready to construction.
Ready to registration, ready to construction.
ಆಮೇಲೆ ಒಂದು ಅಡ್ವಾಂಟೇಜ್ ಏನಂತಂದರೆ, ನಮ್ಮ ಫಾರ್ಮ್ ಲ್ಯಾಂಡಲ್ಲಿ ಯಾವುದೇ ಡೆವಲಪರ್ಸ್ ಆಗಲಿ ಲೇಔಟ್ ಮಾಡಿದವರು ಯಾರು ಲೋನ್ ಆಫರ್ ಮಾಡೋದಿಲ್ಲ.
ಹ್ಞೂ ಹ್ಞೂ
ಬಟ್ ಇದರಲ್ಲಿ we are guaranteed minimum fifty to sixty percent home loan facility ಇದೆ.
ಲೋ ಲೋನ್ ಆಗುತ್ತಾ ಫಾರ್ಮ್ ಲ್ಯಾಂಡ್ಗೆ?
ಎಸ್ ಎಸ್ ಯಾ ಯಾ ಆಗಲ್ವಲ್ಲ, ಬಟ್ ಅವರು ಅದೇ ನಮ್ಮದು ಕ್ಲಿಯರ್ ಟೈಟ್ಲ್ ಇರೋದ್ರಿಂದ ಒಂದು, ಆಮೇಲೆ ಡೆವಲಪ್ಮೆಂಟ್ ಲೊಕೇಶನಲ್ಲಿ ಇರೋದ್ರಿಂದ, very close to the city ಇರೋದ್ರಿಂದ we are getting from special permission from the financial.
ಯೂಶುವಲಾಗಿ ಆಗಲ್ವಲ್ಲ? ಹ್ಞೂ ಎಷ್ಟು ಪರ್ಸೆಂಟೇಜ್ ಮಾಡಿಕೊಡ್ತೀರಾ?
Fifty fifty to sixty percent will get.
Sure.
Yeah yes, ಹೌದು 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 ಹೌದು.
All over ಕರ್ನಾಟಕದಾದ್ಯಂತ ಯಾರು ಬೇಕಾದ್ರೂ ಬರ್ಬೋದು. ನಿಮ್ಮ ಪ್ರೊಫೈಲ್ ಒಂದು ಚೆನ್ನಾಗಿತ್ತು ಅಂದರೆ ಆ ಲೋನ್ ನಿಮಗೆ ಸ್ಯಾಂಕ್ಷನ್ ಆಗುತ್ತೆ ಇಲ್ಲಿ ಬೈ ಮಾಡ್ತಕ್ಕಂಥವ್ರಿಗೆ ಅಲ್ವಾ ಸರ್? ಸೊ ಆಲ್ರೆಡಿ ನೀವು ಎಷ್ಟೋ ಪ್ಲಾಟ್ಸ್ ಆಲ್ರೆಡಿ ಸೋಲ್ಡು ಸರ್ ಅಂತ ಅಂದರೆ
ಆಲ್ ಐದು ಆಲ್ರೆಡಿ ಸೋಲ್ಡ್ ಆಗಿದೆ, ಎರಡು ಆಲ್ರೆಡಿ ಮಾತುಕತೆ ನಡೀತಾ ಇದೆ, ಏಳು ಹನ್ನೆರಡು ಫ್ಲಾಟ್.
ಅಂದರೆ ಏಳು, ಇನ್ನು ಹನ್ನೆರಡು ಪ್ಲಾಟ್ಸ್ ಮಾತ್ರ ಯೂನಿಟ್ಸು ಸೇಲ್ಗಿರ್ತಕ್ಕಂಥದ್ದು.
ಹೌದು ಹೌದು. ಯಾ, ಫಸ್ಟ್ ಯಾರು ಬರ್ತಾರೆ ಅವ್ರಿಗೆ.
ಓಕೆ, ಬೋರ್ ಎಷ್ಟಿದೆ ಸರ್ ಇಲ್ಲಿ?
ಸೊ ಬೋರ್ ಇವಾಗ ಸದ್ಯಕ್ಕೆ ನಮ್ಮದು ಬಾವಿನಲ್ಲಿರೋದೇ ನೀರು ಹಾಕ್ತಾ ಇದ್ವಿ.
ಹ್ಞೂ
ಜೊತೆಗೆ ವಿಲೇಜಿಂದ ಕನೆಕ್ಷನ್ ವಾಟರ್, ಇಂಡಿವಿಜುವಲ್ ವಾಟರ್ ಕೊಡ್ತಾ ಇದ್ವಿ ಪಂಚಾಯತಿಂದನೇ.
ಓ, ಪಂಚಾಯತಿಯಿಂದನೇ ಎಲ್ಲ ರೆಡಿ ಇದೆ.
ಇದು like village.
Okay okay.
Okay, we are getting everything is a government.
ಹ್ಞೂ ಹ್ಞೂ ಹ್ಞೂ
ಆಗ ಇಂಡಿವಿಜುವಲ್ ಇಲ್ಲಿ ನೋಡಿ ಟ್ಯಾಪ್ ಎಲ್ಲ ಇದೆ.
ಹ್ಞೂ ಹ್ಞೂ
ಸೊ ಇಂಡಿವಿಜುವಲ್ ಈ ಥರ ಒಬ್ಬೊಬ್ರಿಗೆ ಒಂದೊಂದು ಯೂನಿಟ್ ಕೊಟ್ಟಿದ್ದೀವಿ, ಒಂದೊಂದಕ್ಕೆ.
ಒಂದೊಂದಕ್ಕೆ. ಓಕೆ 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 ಓಕೆ. ಇಲ್ಲೆಲ್ಲ ಹಸಿ ಹಸಿ ಆಗಿದೆ ನೋಡಿ, ನೀರು ಬಂದಿರತಕ್ಕಂಥದ್ದು ನೋಡ್ತಾ ಇರ್ಬೋದು.
ಹಾಂ ಹಾಂ.
ಸೊ ಗಿಡಗಳೆಲ್ಲ ನೀವು ಹಾಕಿರ್ತಕ್ಕಂಥದ್ದು ಇದು
ಸೊ ವಾಟರ್ ಕನೆಕ್ಟ್ ಹೌದೌದು ಸರ್, ನಾವೇ ಬೆಳೆಸಿರ್ತಕ್ಕಂಥದ್ದು ಸರ್.
ಸುತ್ತ?
ಬರೀ ಬೌಂಡ್ರಿ ಮಾತ್ರ ನಾವು ಹಾಕಿದ್ದೀವಿ. ನಿಮ್ಗೆ ಏನಾದರೂ ಇಂಟರ್ನಲ್ಲಿ ಯಾವುದಾದ್ರೂ ಗಿಡಗಳು ಬೇಕು ಅಂದರೆ ಅದನ್ನು ನಾವು ಆಪ್ಷನ್ ಕೊಡ್ತೀವಿ ಹಾಕ್ಕೊಳ್ಳೋಕ್ಕೆ.
ಹ್ಞೂ
ಇಲ್ಲ ನಮ್ಗೆ ಹೇಳಿದ್ರೆ ನಮ್ಮ ಟೀಮವ್ರೆ ಹಾಕ್ಕೊಡ್ತಾರೆ.
ಹ್ಞೂ
ಇದು ಒನ್ ಇಯರ್ ನಮ್ಮದು ಮೇಂಟೆನೆನ್ಸ್ ನಾವೇ ನೋಡ್ಕೊಳ್ತೀವಿ. ಒನ್ ಇಯರ್ ಆದಮೇಲೆ ಅದು ಮೇಂಟೆನೆನ್ಸ್ ಏನು ಬರುತ್ತೆ ಆ್ಯಕ್ಚುಲಿಟಿ ಬಂದು ಅವ್ರಿಗೆ ಕೊಟ್ಬಿಡ್ತೀವಿ, ಹ್ಯಾಂಡ್ ಓವರ್ ಮಾಡ್ತೀವಿ.
ಅಷ್ಟು ಅಲ್ವಾ ಸರ್?
ಹೌದು.
ಸೊ ಎಷ್ಟು ಎಕರೆ ಇದು ಪ್ರಾಜೆಕ್ಟು?
ಇದು ಟೋಟಲ್ ಮೂರು ಎಕರೆ ಸರ್ ಇದು.
ಮೂರು ಎಕರೆ ಪ್ರಾಜೆಕ್ಟಲ್ಲಿ ಹತ್ತೊಂಬತ್ತು ಯೂನಿಟ್ಸ್ ಇರ್ತಕ್ಕಂಥದ್ದು.
ಕರೆಕ್ಟ್ ಕರೆಕ್ಟ್.
ಅದರಲ್ಲಿ ಆಲ್ರೆಡಿ ಆ ಒಂದು ಏಳು ಯೂನಿಟ್ಸ್ ಸೋಲ್ಡ್ ಆಗಿರೋದ್ರಿಂದ ಇನ್ನು ಟ್ವೆಲ್ ಯೂನಿಟ್ಸ್ ಮಾತ್ರ ಇರ್ತಕ್ಕಂಥದ್ದು.
ಹೌದು ಹೌದು
ಮಿನಿಮಮ್ ಐದೂವರೆ ಗುಂಟೆ ಬೈ ಮಾಡಲೇಬೇಕು.
ಹೌದು ಹೌದು
Near by six thousand square feet buy ಮಾಡಬೇಕಾಗುತ್ತೆ.
ಹೌದು
ಅಷ್ಟೇ ರಿಜಿಸ್ಟ್ರಿಗೆ ಬೇಕಾಗಿರ್ತಕ್ಕಂಥದ್ದು.
ಹೌದು. ಅವರು ಅದ್ರ ಮೇಲೆ ಎಕ್ಸ್ಟೆನ್ಷನ್ ಐದು ಐದೂವರೆ ಗುಂಟೆ ಮೇಲೆ ಎಷ್ಟಾದರೂ ತೊಗೊಳ್ಳಿ, ಹತ್ತು ಗುಂಟೆ ತೊಗೊಳ್ಳಿ, ಹದಿನೈದು ಗುಂಟೆ ತೊಗೊಳ್ಳಿ, ಇಪ್ಪತ್ತು ಗುಂಟೆ ತಗೊ ಎಷ್ಟಾದರೂ ತೊಗೊಳ್ಳಿ.
ಅದಾದಮೇಲೆ ಎಷ್ಟು ಬೇಕಾದ್ರೂ ಬೈ ಮಾಡಿ. ಹಾಂ, ಈ ಥರನೇ ಆಗುತ್ತಾ? ಐದೂವರೆ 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 ಹಿಂಗೆ ಹೋಗುತ್ತಾ? ಐದೂವರೆ ಏಳುವರೆ ಎಂಟೂವರೆ.
ಹಂಗೆ ಹಂಗೆ ನಾವು ಪ್ಲಾನ್ ಮಾಡಿರೋದು.
ಹಾಗೆ ನಾವು ಪ್ಲಾನ್ ಮಾಡೋದು. ಯಾಕೆಂದರೆ ಅದು ಈಕ್ವಲೆಂಟ್ ನಾವು ಅಡ್ಜಸ್ಟ್ ಮಾಡಬೇಕಾಗತ್ತೆ.
ಸೊ ಬೇರೆದಕ್ಕೆ ಪ್ರಾಬ್ಲಮ್ ಆಗಿಬಿಡುತ್ತೆ ಇನ್ನೊಂದು ಪ್ಲಾ ಯೂನಿಟ್ಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದಕ್ಕಂತಾನೆ ನಾವೇನು ಪ್ಲಾನ್ ಮಾಡಿದ್ವಿ, ಒಬ್ಬೊಬ್ರು ಎರಡೆರಡು ತೊಗೊಳ್ಳೋದಾದರೆ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ಮ್ಯಾನೇಜ್ ಮಾಡ್ತೀವಿ ಆ ಥರ.
ಓಕೆ, ಸೂಪರ್ ಸರ್. ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀವಿ.
ಹಾಂ ಸರ್.
ಇನ್ನೇನಾದರೂ ಪೆಂಡಿಂಗ್ ಇದ್ದರೆ ಹೇಳಿ ಸರ್ ವೀಕ್ಷಕರಿಗೆ.
ಸರ್, ಇದು ನನ್ನ ನಮ್ಮ ಉದ್ದೇಶ ಏನು ಅಂತಂದರೆ, ಎಷ್ಟೋ ಜನ ಈ ಚಿಕ್ಕ ಚಿಕ್ಕದಾಗಿರೋ ಪ್ಲಾಟ್ಗಳಲ್ಲಿ ಅವರು ಕಂಜೆಸ್ಟೆಡ್ ಆಗಿ ಈ ಥರ ಇರಬಾರ್ದಿತ್ತು, ಆ ಥರ ಇರಬೇಕಿತ್ತು.
ಹ್ಞೂ ಹ್ಞೂ
ನಾನು ಎಷ್ಟೋ ಜನನ ಮೀಟ್ ಮಾಡಿದ್ದೀವಿ, ಡೀಲ್ ಮಾಡಿದ್ವಿ. ಅವ್ರದ್ದೆಲ್ಲ ಕೇಳಿ ನನಗೇನು ಅನಿಸ್ತು ಅಂದರೆ, we can ಒಳ್ಳೆ ಲೇಔಟ್ ಮಾಡೋಣ, ಒಳ್ಳೆ ಒಂದು ಸ್ವಲ್ಪ ದೊಡ್ಡದಾಗಿರೋದನ್ನ ಕಡಿಮೆ ರೇಟಲ್ಲಿ ಕೊಡೋಣ ಅಂತ ನಾವು ಪ್ಲಾನ್ ಮಾಡಿ, ಸೊ ಇದನ್ನು ಟೆಸ್ಟಿಂಗ್ ಲೇಔಟ್ ಇದು. ನಮ್ದು ಇನ್ನೂ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಬರ್ತಾ ಇದೆ, ತರ್ಟಿ ಏಕರ್ ಬರ್ತಾ ಇದೆ, ಟ್ವೆಂಟಿ ಏಕರ್ ಬರ್ತಾ ಇದೆ, ಎಲ್ಲ ಕಡೆ ಬೆಂಗಳೂರು ಸುತ್ತಮುತ್ತ ಎಲ್ಲ ನಾವು ಪ್ಲಾನ್ ಮಾಡಿದ್ದೀವಿ. ಎಲ್ಲ ಇದು ಲೀಗಲ್ ನಡೀತಾ ಇದೆ. ಸೊ ಅದೇನಾದರೂ ಆಯಿತು ಅಂತಂದರೆ ಇದಕ್ಕೆ ಇದಕ್ಕಿಂತ ಇನ್ನೂ ಚೆನ್ನಾಗಿ ಡೆವಲಪ್ ಮಾಡೋಣ ಅಂತ. ಬಟ್ ಇದು ನಮಗೆ ತೃಪ್ತಿಗೋಸ್ಕರ ನಾವು ಮಾಡಿರೋದು. ಸೊ ತುಂಬ ಚೆನ್ನಾಗಿರೋ ಪ್ರಾಪರ್ಟಿನ ನಾವು ಕೊಡೋಣ ಅಂತಲೇ ಪ್ಲಾನ್ ಮಾಡಿದ್ವಿ. ಅಂದರೆ ಐದು ಸಾವಿರ ಮೇಲೆ ಅಡಿ ಇರೋದ್ರಿಂದ ಒಳ್ಳೆ ಮನೆ ಕಟ್ಕೋಬೋದು ಸರ್.
ಸೂಪರ್.
ಆ ಥರ ಇರೋದ್ರಿಂದ
ಈಗೇನು ನೀವೇನು ಸಾವಿರದ ಏಳ್ನೂರು ಹೇಳ್ತಾ ಇದ್ದೀರಾ, ಅದರಲ್ಲೂ ನೆಗೋಷಿಯಬಲ್ಲ?
ಇಲ್ಲ ಸರ್, ಇಲ್ಲ ಸರ್. ಯಾಕೆ ಅಂದರೆ ಯಾಕೆ ಅಂತಂದರೆ ಯಾಕೆ ಅಂತಂದರೆ ನಾವು ಇವಾಗ ಎರಡು ಸಾವಿರ ರೂಪಾಯಿ ಹೇಳಿ ಐವತ್ತು ನೂರು ರೂಪಾಯಿ ಕೊಟ್ಟು ಏನೋ ಆ ಕಡೆ ಈ ಕಡೆ ಕ್ವಾಲಿಟಿ ಚೆನ್ನಾಗಿರ್ಲಾರ್ದು.
ಬರ್ತಾರೆ ಸರ್, ಕೇಳ್ತಾರೆ.
ಬಟ್ ನೀವು ನೋಡ್ಬೋದು, ಒಳ್ಳೆ quality C C T C C K ಇದು ರೋಡ್ ಹಾಕಿದ್ದೀವಿ. ಜೊತೆಗಡೆ ಎಸ್ ಟಿ ಇದ್ರದ್ದು ಯಾವುದು ಇದ್ರ ಜೊತೆಗೆ ನಿಮಗೆ ವಾಟರ್ ಕನೆಕ್ಟಿವಿಟಿ, ಸಪ್ರೇಟ್ ಡ್ರೈನೇಜ್ ಇದೆ, ಅದು ಸಪ್ರೇಟ್ ಕ್ಲೋಸ್ ಆಗಿದೆ, ಅದು ಕಾಣಿಸ್ತಾ ಇಲ್ಲ ನಿಮಗೆ.
C C road. Okay okay
ನಿಮಗೆ ಡೌನಲ್ಲಿ ಲೇಕ್ ಇರೋದ್ರಿಂದ ಸೊ ನಿಮಗೆ ವಾಟ್ರ್ ಎಲ್ಲೂ ಲಾಗಿಂಗ್ ಆಗಲ್ಲ.
ಹ್ಞೂ ಓಕೆ ಓಕೆ ಓಕೆ
ಸೊ ಅದು ಒಂದು. ಆಮೇಲೆ ದೊಡ್ಡ ರೋಡ್ಗಳೆಲ್ಲ ಮಾಡಿದ್ದೀವಿ. ಸೊ ಇಲ್ಲಿ ಇನ್ ಫ್ಯೂಚರಲ್ಲಿ ವೆಹಿಕಲ್ ಮೂವ್ಮೆಂಟ್ ಆಗಲಿ ಅಥವಾ ಏನಾದರೂ ಡೆವಲಪ್ಮೆಂಟ್ ಆದ್ರೂ ಆರಾಮ್ ಆಗಿ ಅವ್ರಿಗೆ ಅನುಕೂಲ ಆಗೋ ಥರ ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಲೀಗಲ್ ಕ್ಲಿಯರ್, ಜೊತೆಗೆ ಹೋಮ್ ಲೋನ್ ಬರೋ ಥರ ನಾವು ಡಾಕ್ಯುಮೆಂಟ್ ಮಾಡಿದ್ದೀವಿ.
ಹ್ಞೂ ಸೂಪರ್.
ಇಂಡಿವಿಜುವಲ್ ಅವ್ರಿಗೆ ಏನೇನು ಫೆಸಿಲಿಟಿ ಬೇಕೋ ಅದೆಲ್ಲ ಸಾಕಾಗತ್ತೆ ಈ ಲೇಔಟಲ್ಲಿ. ಇದು ಆ್ಯಕ್ಚುಲಿ ಬೇರೆಯವ್ರ ಲೇಔಟ್ ಕಂಪೇರ್ ಮಾಡಿದ್ರೆ this much better developed layout ಇದು.
ಹ್ಞೂ ಹ್ಞೂ ಈಗ ಅಡ್ವಾನ್ಸ್ ಬುಕಿಂಗ್ ಎಷ್ಟು ಅಂತ ಇದೆ ಸರ್? ಲೀಗಲ್ ಡಾಕ್ಯುಮೆಂಟ್ ಚೆಕ್ ಮಾಡಿಸ್ಕೊಳೋದಕ್ಕೆ ಎಷ್ಟು ದಿನ ಟೈಮ್ ಕೊಡ್ತೀರಾ?
ಖಂಡಿತ ಸರ್. ಇದು ನಾವು ಮೊದಲಿಗೆ ಐವತ್ತರಿಂದ ಒಂದು ಲಕ್ಷ ಚಾರ್ಜ್ ಮಾಡ್ತಾ ಇದ್ವಿ. ಸೊ ನಿಮ್ಮ ಕಡೆಯಿಂದ ಯಾರಾದರೂ ಬಂದರೆ ಸೊ ಆ ಟೆನ್ ತೌಸಂಡ್ ಸಾಕು. ಬಟ್ ಅವ್ರಿಗೆ ಟೆನ್ ಡೇಸ್ ಟೈಮ್ ಕೊಡ್ತೀವಿ ಲೀಗಲ್ ಕ್ಲಿಯರೆನ್ಸ್ಗೆ. ಎಲ್ಲ ಓಕೆ ಅಂದಾದಮೇಲೆ they can go for agreement. Minimum twenty five percent down payment ತೊಗೊಳ್ತೀವಿ. ಸೆವೆಂಟಿ ಫೈವ್ ಪರ್ಸೆಂಟ್ ಅವ್ರ ಓನ್ ಫಂಡ್ ಇದ್ದರೆ ಮಾಡಲಿ, ಇಲ್ಲ ಹೋಮ್ ಹೋಮ್ ಲೋನ್ ಏನಿದೆ ಅದು ತೊಗೊಂಡು ಉಳಿದಿರೋದನ್ನ ಅವ್ರು ಫಂಡ್ ಮಾಡ್ಬೋದು.
ಓಕೆ, ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಯಾರಿಗೆಲ್ಲ NANDI HILLS ಪಕ್ಕದಲ್ಲೇ ಒಂದು ಫಾರ್ಮ್ ಲ್ಯಾಂಡಲ್ಲಿ ಪ್ಲಾಟ್ ಬೇಕಂತ ಯೋಚನೆ ಮಾಡ್ತಾ ಇದ್ರು, ಇರ್ತಕ್ಕಂಥದ್ದೇ ಹತ್ತೊಂಬತ್ತು, ಅದರಲ್ಲಿ ಆಲ್ರೆಡಿ ಏಳು ಸೋಲ್ಡ್ ಆಗಿರೋದ್ರಿಂದ ಕೇವಲ ಇನ್ನು ಹನ್ನೆರಡು ಪ್ಲಾಟ್ಸ್ಗಳ ಮಾತ್ರ ಅವೈಲೇಬಲ್ ಇದೆ. ಅದು ಕೂಡ ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಎರಡು ಸಾವಿರ ರೂಪಾಯಿ ಕೋಟ್ ಮಾಡ್ತಾಯಿದ್ರು, ಮುನ್ನೂರು ರೂಪಾಯಿ ಡಿಸ್ಕೌಂಟ್ ನಮ್ಮ ಚಾನಲಿಂದ ಬರೋದ್ರಿಂದ ಸಾವಿರದ ಏಳ್ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಅಲ್ಲ ಸರ್?
ಕರೆಕ್ಟ್.
ಅದ್ರಂಗೆ ಕೊಡ್ತಾ ಇದ್ದೀರಾ.
ಖಂಡಿತ.
ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕಾಂಟ್ಯಾಕ್ಟ್ ಮಾಡ್ಬೋದು. ಮೆಟ್ರೋ ಪ್ರೋ ಸೊಲ್ಯೂಷನ್ ಸಂಸ್ಥೆ ಕಡೆಯಿಂದ ಸಿಗ್ತಕ್ಕಂಥದ್ದು. ಇಮಿಡಿಯೇಟ್ ರಿಜಿಸ್ಟ್ರೇಷನ್ಗೂ ರೆಡಿ ಇದೆ, ಕನ್ಸ್ಟ್ರಕ್ಷನ್ಗೂ ರೆಡಿ ಇದೆ. ನೀರಿನ ಫೆಸಿಲಿಟೀಸ್ ಆಗಿರ್ಬೋದು, ಕರೆಂಟಿಂದ ಆಗಿರ್ಬೋದು, ಸೈಟ್ ನಂಬರು, ಮಾರ್ಕೇಶನ್ನು, ಎ ಟು ಝೆಡ್ ರೋಡಿಂದ ಹಿಡಿದು ಎಲ್ಲ ಅದು ಅಲ್ಟಿಮೇಟಾಗಿ ರೆಡಿಯಾಗಿ ನಿಮಗೆ ರಿಜಿಸ್ಟ್ರೇಷನ್ ರೆಡಿ ಇದೆ. ನಾಳೆನೇ ಫುಲ್ ಕ್ಯಾಶ್ ಕೊಡ್ತೀನಿ ಅಂತಂದರೆ ರಿಜಿಸ್ಟ್ರೇಷನ್ ರೆಡಿ ಇದೆ.
ಹೌದು,
ಲೋನ್ ಬೇಕಾ? ಯಾವ ಫಾರ್ಮ್ ಲ್ಯಾಂಡ್ಗೂ ಲೋನ್ ಆಗಲ್ಲ. ಆಲ್ಮೋಸ್ಟು ಇವರ ನಂದಿ ಬೈ ಇಶಾನ್ ನಿಮ್ಮ ಸ ಈ ಪ್ರಾಜೆಕ್ಟ್ ನೇಮು.
ಕರೆಕ್ಟ್. ಲೇಔಟ್ ಹೆಸರು, yeah.
ಸೊ ಈ ಪ್ರಾಜೆಕ್ಟಲ್ಲಿ ಯಾರೆಲ್ಲ ಪ್ಲಾಟ್ಸ್ ತಗೊಂತೀರೋ ನಿಮಗೆ fifty percent up to fifty to sixty percent loan ಆಗುತ್ತೆ. ಆಲ್ ಓವರ್ ಕರ್ನಾಟಕದಾದ್ಯಂತ ಯಾರು ಬೇಕಾದರೂ ಬಂದು ತಗೋಬೋದು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಸೈಟೇ ತಗೊಳ್ಳಿ, ಲೇಔಟೇ ತಗೊಳ್ಳಿ, ಒಬ್ಬರಲ್ಲ ಇಬ್ಬರು ಲೀಗಲ್ ಲಾಯರ್ ಹತ್ರ ಡಾಕ್ಯುಮೆಂಟ್ನ ಕೊಟ್ಟು ಚೆಕ್ ಮಾಡಿಸಿ ಮುಂದುವರಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿಯಾಗಿರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much ಇಷ್ಟೊತ್ತು ಪೇಷನ್ಸ್ ಇಟ್ಟು ವಿಡಿಯೋ ನೋಡಿದ್ದಕ್ಕೆ. ಸರ್, ನಿಮಗೂ ಕೂಡ thank you so much sir.
Thank you, thank you so much ಬಂದಿದ್ದಕ್ಕೆ
ನಿಮ್ಮ ಸಂಸ್ಥೆ ಕಡೆಯಿಂದ ಈ ಲೊಕೇಶನ್ನಲ್ಲಿ, ಪ್ರೈಮ್ ಲೊಕೇಶನ್ನಲ್ಲಿ ಇಂಥ ಒಳ್ಳೆಯ ಒಂದು ಜಾಗನ ತೋರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much sir.
sir. Thank you so much. ನಾವು ಎಲ್ಲ ವೀಡಿಯೋಗಳು ನೋಡಿದ್ವಿ, ನಿಮ್ಮದು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ, ಎಲ್ಲ ಜನರು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಕಡೆಯಿಂದ ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. Thank you, thank you so much
ನನ್ನ ಕೊನೆದಾಗ ಒಂದು ರಿಕ್ವೆಸ್ಟು, ನೆಗೋಷಿಯಬಲ್ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡಿ, ಸ್ಲೈಟ್ಲಿ ಮಾಡಿಕೊಡಿ ನನ್ನ ಕಡೆಯಿಂದ ರಿಕ್ವೆಸ್ಟು, ಸರಿನಾ?
sir. ಓಕೆ, ಟ್ರೈ ಮಾಡ್ತೀನಿ, ಏನು ಸಾಧ್ಯ ಆಗುತ್ತೆ.
Thank you, thank you so much sir.
ಖಂಡಿತ ಖಂಡಿತ, thank you.
Thank you, thank you sir.